ಭಿರಡಿ ಸುದ್ದಿ. ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ. ರಾಯಬಾಗ ತಾಲೂಕಿನ ಭಿರಡಿ ಗ್ರಾಮದ ಕೋರಮಂಡಲ ಇಂಟರ್ನ್ಯಾಷನಲ್ ಲಿಮಿಟೆಡ್ ಹಾಗೂ ಶ್ರೀ ವೀರಭದ್ರೇಶ್ವರ ಫರ್ಟಿಲೈಸರ್ಸ್ ಬಿರಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಅಡಿಗಲ್ಲು ಸಮಾರಂಭವನ್ನು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಿವೃತ್ತ ಶಿಕ್ಷಕರಾದ ಶ್ರೀ ಮಹದೇವಯ್ಯ ಹಿರೇಮಠ್ ಗುರುಗಳಿಂದ ಭೂಮಿ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸ್ವಪ್ನ ನಾಯ್ಡು, HRO, Bengaluru ವಹಿಸಿಕೊಂಡಿದ್ದರು. ಉಪಸ್ಥಿತಿ ರಂಜಿತ್ ಕುಮಾರ್ ಜಿಟಿ, ವಲಯ ಅಧಿಕಾರಿಗಳು, ಶ್ರೀ ಬಸವರಾಜ್, ಡೈರೆಕ್ಟರ್ ಮ್ಯಾನೇಜರ್. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಜೆ ಜೆ ಇನಾಮದಾರ್ ಭಿರಡಿಕರ್ ಸರ್ಕಾರ್, ಸಮೂಹ ಸಂಪನ್ಮೂಲಗಳು ಅಧಿಕಾರಿಗಳಾದ ವಿವೇಕಾನಂದ ಭೋಸಲೆ, ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಅನಿತಾ ಕಾಂಬಳೆ ವಹಿಸಿಕೊಂಡಿದ್ದರು. ವೇದಿಕೆಯ ಮೇಲೆ ಆಸೀನರಾದ ಸರ್ವ ಗಣ್ಯಮಾನ್ಯರಿಗೆ ಶಾಲು ಹಾಗೂ ಹೂವಿನ ಮಾಲೆ ಹಾಕಿ ಸತ್ಕರಿಸಿದರು. ತದನಂತರ ಗ್ರಾಮದ ಹಿರಿ ಕಿರಿಯ ರೈತ ಮಿತ್ರರಿಗೆ ಸನ್ಮಾನಿಸಲಾಯಿತು. ಇದೇ ಸಮಯದಲ್ಲಿ ಶ್ರೀ ವೀರಭದ್ರೇಶ್ವರ ಫರ್ಟಿಲೈಸರ್ಸ್ ಬಿರಡಿ ಇದರ ಮಾಲೀಕರು ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ ಮಹಾದೇವ್ ಬೋರಂಗಾವೆ, ಶ್ರೀಧರ್ ಕುಡಚೆ, ಭೀಮಾ ನಿಡವಣೆ, ರಾಯಪ್ಪ ನಿಡವಣೆ, ಈಶ್ವರ್ ನಿಶಾಂದರ್, ಶ್ರೀಕಾಂತ್ ಭೇಂಡೆ, ಶಂಕರ್ ಗಡ್ಕರ್, ಭಾರತ ಲಂಗೋಟೆ, ವಸಂತ್ ನಿಶಾಂದರ್, ಊರಿನ ಹಿರಿಯರು, ಕಿರಿಯರು, ರೈತ ಬಾಂಧವರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಗುರುಮಾತೆಯರು ಹಾಗೂ ಶಾಲಾ ಮಕ್ಕಳು ಇನ್ನುಳಿದವರು ಭಾಗಿಯಾಗಿದ್ದರು. ವರದಿ ಅಮರ ಎನ್ ಕಾಂಬಳೆ.
ಮುಖ ಮಾಡ್ರಿ. ಹಾಕೋರ ಅಲ್ಲೇ ಹುಡುಗರು.
ಮೇಡಮ್ ಬರ್ಲ ದಂಡಿಗೆ ಇಲ್ಲಿ ಬರ್ರಿ.
ಮಕ್ಕಳ ಹಾಕೋರಿ. ಇವ್ರ ಕೈ ಇಡ್ರಲ್ಲ.
ನೋಡ್ರಿ ಮೇಡಮ್.
ಎರಡನೇದಾಗಿ
ಈ ಕಡೆ, ಈ ಕಡೆ, ಈ ಕಡೆ.
ಹಾಗೇನೆ
ಹೋಯ್ತಾ.
ಇನ್ನು ಅದನ್ನ ತೆಗ್ಯಾಕತ್ತಾರ ನೋಡು ಅದನ್ನ. ನಿಮ್ ಮುಂದೆ ಟೇಬಲ್ ಇಟ್ಟಿರ್ತೀರಲ್ಲ, ಟೇಬಲ್ ತುಂಡು
ಸರಿ.
ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಕೊನೆಯದಾಗಿ ನಮ್ಮ ಶಾಲೆಯ
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಈ ಕಡೆ ನೋಡಿ.
ನಮ್ಮ ಇಂಡಿಯಾದಲ್ಲಿ ನಮ್ಮ ಕಂಪ್ನಿ ಇಂಥ 29 ಬಗೆ ಬಗೆಯ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತೀವಿ. ಇಂಡಿಯಾದಲ್ಲಿ 33%ಅಲ್ಲಿ ಒಬ್ಬರೆಲ್ಲ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡ್ತಾನೆ ಇರ್ತಾರೆ. ನಮ್ಮದು ಕ್ಯುಮೆಕ್ಸ್ ಇದೆ, ಅರ್ಕ್ಲೆಸ್ ಸೈಕಲ್ ಅಂತ ಗೊತ್ತಾ, ಲೇಡಿ ಬರ್ಡ್ ಸೈಕಲ್ಲು, ಅದು ನಮ್ಮ ಕಂಪ್ನಿದೆ. ಈಗ ಇದೇ ರೀತಿಯಾಗಿ ನಮ್ಮ ಕಂಪ್ನಿಯು ಸಿಕ್ಕಾಪಟ್ಟೆ ಇದ್ದಾವೆ. ಆದರೆ ಈ ಗ್ರಾಮವನ್ನು ನಾವು ಲಾಸ್ಟ್ ಇಯರು ನಮ್ಮ ಇಲ್ಲಿ ಮೇಜರ್ ಸೆಲೆಕ್ಟ್ ಮಾಡೋಕ್ಕೆ ಕಾರಣ ಯಾರಂತಂದರೆ ನಮ್ಮ ಮಹಾದೇವಪ್ಪ ಅವರು. ಯಾಕಂದರೆ ಅವರು ನಮ್ಗೆ ಯಾವಾಗಲೂ ಖುಷಿಯಿಂದ ಎಲ್ಲದರಲ್ಲೂ ಬಿಸ್ನೆಸ್ಸಲ್ಲೂ ಸಪೋರ್ಟ್ ಮಾಡ್ತಾರೆ. ಮತ್ತು ಏನೇ ಒಂದು ಕಾರ್ಯಕ್ರಮನ ಅವರು ತಮ್ಮ ಮೇಜರಾಗಿ ಅವರಿಗೆ ಸ್ವಂತ ಕಾರ್ಯಕ್ರಮ ಅಂತೇಳಿ ತಿಳ್ಕೊಂಡು ಅವರು ಉತ್ಸಾಹದಿಂದ ಯಾವಾಗಲೂ ಇರೋದ್ರಿಂದನೇ ಈ ಕಾರ್ಯಕ್ರಮದಲ್ಲಿ ನಾವು ಇದು CSR activities ಕೆಳಗಡೆ ಮಾಡಕತ್ತೀವಿ. ನಮ್ಮ ಯಾವುದೇ ಒಂದು ನಮ್ಮ ಲಾಭದಲ್ಲಿ CSR ಆ್ಯಕ್ಟಿವಿಟಿಯಲ್ಲಿ 2% ಫಂಡ್ ಮಾತ್ರ ನಾವು ಅಲೋಕೇಶನ್ ಮಾಡಿ ನಮಗೆ ಬೇಕಾದಂಥ ಎಲ್ಲ ಚಲೋ ಊರುಗಳು ಮತ್ತು ಮೇಂಟೈನ್ ಮಾಡೋದ ಊರುಗಳಂತೇಳಿ ಕೊಡ್ತಾ.
ಅಂತ ವಿನಂತಿ. ಶ್ರೀ ಶಂಕರ್
ಇಲ್ಲಿ ನೋಡ್ರಿ ಹಂಗಾರೆ.
ಶ್ರೀ ಭೀಮಾ ನಿಡವಣಿ ಇವರಿಗೆ.
ಅದನ್ನ ತೆಗ್ಯಾಕತ್ತಾರ ನೋಡು ಅದನ್ನ. ನಿಮ್ ಮುಂದೆ ಟೇಬಲ್ ಇಟ್ಟಿರ್ತೀರಲ್ಲ, ಟೇಬಲ್ ತುಂಡು
ಶ್ರೀ ರಾಯಪ್ಪ ನಿಡವಣಿ,
ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಶ್ರೀ ಶಂಕರ್ ಶಿರ್ಗಾವಿ,
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಮುಂದೆ ನೋಡ್ರಿ. ಓಕೆ. ಹಾಂ, ಇಲ್ಲಿ ನೋಡ್ರಿ.
ಶ್ರೀ ಸುಭಾಷ್ ನಿಡವಣಿ,
ಹಾಂ, ಇಲ್ಲಿ ನೋಡ್ರಿ ಹಂಗೆ ಸರ್.
ಅಣ್ಣ.
ಸರ್, ಈಗ ಹಂಗೆ ನೋಡ್ರಿ. ಸರ್, ಮುಂದೆ ನೋಡ್ರಿ.
ನಿಶಾಂದಾರ್,
ಹಾಂ, ಇಲ್ಲಿ ನೋಡ್ರಿ. ಸರ್, ಹಂಗೆ ನೋಡ್ರಿ. ಮಜಾರ್ ಮುಂದೆ ನೋಡ್ರಿ. ಈ ಕಡೆ ನೋಡಿ ಸರ್. ಮಜಾನ.
ಮಲ್ಲಪ್ಪ ನಿಡವಣಿ, ಶ್ರೀಶೈಲ್ ತೇಲಿ, ಶ್ರೀಶೈಲ್ ತೇಲಿ.
ಯಾಕ ಬಂದ್ ನೋಡ್ರಿ.
ಈ ಕಡೆ.
ಇಲ್ಲಿ ನೋಡ್ರಿ. ಹಾಂ, ಮುಂದೆ ನೋಡ್ರಿ, ಈ ಕಡೆ ಮುಂದೆ. ಹಾಂ, ಮುಂದೆ ನೋಡ್ರಿ ಸರ್.
ಸಾವ್ಕಾರ.
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ. ನಿಮ್ ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ಇನ್ ತುಂಡು
ಶ್ರೀ ಬಸಪ್ಪ ಬೆಂಡೆ, ಶ್ರೀ ಶಿವಪ್ಪ ಬೆಂಡೆ,
ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಸರ್
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಹಾಂ, ಸಾಹೇಬ್ರ ಬಂದ್ ನೋಡ್ರಿ ಹಂಗೆ.
ಸಾಹೇಬ್ರ, ಈ ಕಡೆ ರೀ.
ಶ್ರೀ ಭರತ್ ಲಂಗಪ್ರಭು ಸಿಂಧೂರೆ,
ಹಾಂ, ಬಂದ್ ನೋಡ್ರಿ. ಶಿವಪ್ಪನ ಶಿವಪ್ಪನ.
ಈ ಕಡೆ ನೋಡ್ರಿ, ಈ ಕಡೆ ರೀ.
ಓಕೆ ಸರ್, ಬಂದ್ ನೋಡ್ರಿ ಹಂಗೆ ರೀ ಸರ್.
ಈ ಕಡೆ ನೋಡ್ರಿ.
ಓಕೆ. ಹಾಂ, ಬಂದ್ ನೋಡ್ರಿ ಈ ಕಡೆ. ಅಷ್ಟೇ, ಈ ಕಡೆ ನೋಡ್ರಿ, ಈ ಕಡೆ ಸರ್, ಇಲ್ಲಿ ನೋಡ್ರಿ.
ಅಣ್ಣ, ಈ ಕಡೆ ನೋಡ್ರಿ.
ಬಂದ್ ನೋಡ್ರಿ ಈ ಕಡೆ ಸರ್. ಓಕೆ. ಹಾಂ, ಬಂದ್ ನೋಡ್ರಿ
ಶ್ರೀ ಮಲಕರಿ ಪಾಟೀಲ್, ಶ್ರೀ ಮಧುಕರ್ ಪಾಟೀಲ್,
ಸರ್. ಇಲ್ಲ, ಈ ಕಡೆ ನೋಡ್ರಿ
ಶ್ರೀ ಚಿದಾನಂದ ನಿಶಾಂದಾರ್,
ಸಾಹೇಬ್ರ ಬಂದು.
ಶೈಲ್ ಕಟಾವೆ
ಹಾಂ, ಈ ಕಡೆ ಅಷ್ಟೇ, ಈ ಕಡೆ ನೋಡ್ರಿ ಕಾಕ, ಇಲ್ಲಿ ನೋಡ್ರಿ.
ಈ ಕಡೆ ನೋಡ್ರಿ ತಾತ.
ಶ್ರೀಯುತರಿಗೆ ಹಾರದೊಂದಿಗೆ ಸ್ವಾಗತವನ್ನು ಮಾಡಿಕೊಂಡು
ಇಲ್ಲಿ ನೋಡ್ರಿ.
ರೈತರಿಗಾಗಿ
ಹಾಂ, ಮಜಾನ.
ಹಾರ ಹಾಕಿ ಸತ್ಕಾರ ಮಾಡಿದಂತ ಇವರಿಗೆ
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ. ನಿಮ್ ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ಇನ್ ತುಂಡು ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಶ್ರೀ.
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಉದ್ಘಾಟನೆಗೊಂಡಿತ್ತು. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅತಿ ಸಂತೋಷವನ್ನು, ನಮಗೆಲ್ಲರಿಗೂ ಕೂಡ ಅತಿ ಸಂತೋಷ ಆಗ್ತದೆ. ಯಾಕಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳು ಬಡವ ಮಕ್ಕಳ ಓದ್ತಾ ಇರೋದ್ರಿಂದ ಇಂತಹ ಫರ್ಟಿಲೈಸರ್ ಲಿಮಿಟೆಡ್ಗಳು ಸರ್ಕಾರಿ ಶಾಲೆಗಳಿಗೆ ಇಂತಹ ಅನುದಾನಗಳನ್ನು ಕೊಡುವುದರಿಂದ ಸರ್ಕಾರಿ ಶಾಲೆಗಳು ನಾವು ನೀವೆಲ್ಲವೂ ಮೇಲಕ್ಕೆತ್ತಲು ಸಹಾಯ ಆಗ್ತದೆ. ಯಾಕಂತಂದ್ರೆ ಬಡವ ಮಕ್ಕಳು ಕಲಿಯುವುದೇ ಸರ್ಕಾರಿ ಶಾಲೆಯಲ್ಲಿ. ಅಂಥ ಮಕ್ಕಳಿಗಾಗಿ ಕುಡಿಯೋ ನೀರಿನಾಗಲಿ ಅಥವಾ ಶೌಚಾಲಯಗಳಾಗಲಿ ಅಥವಾ ಕಾಂಪೌಂಡ್ಗಳಾಗಲಿ ಅಥವಾ ಶುದ್ಧ ನೀರಿನ ಘಟಕಗಳಾಗಲಿ ಇಂಥವೆಲ್ಲ ಕೊಡುವುದರಿಂದ ಮಕ್ಕಳು ಆರೋಗ್ಯಯುತವಾಗಿ ಬೆಳೆಯಲು ಕೂಡ ಸಹಾಯ ಆಗ್ತದೆ. ಯಾಕಂತಂದ್ರೆ ಒಂದು ಗ್ರಾಮ ಉನ್ನತ ಮಟ್ಟವಾಗಿ ಬೆಳಿಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ. ಅದಕ್ಕಾಗಿ ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಸದಾ ಗರ್ಜಿಸಲೇ ಇರುತ್ತಾರೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಹಾಗೆ ಗ್ರಾಮದ ಪ್ರತಿಯೊಬ್ಬ ಯುವಕರು ಯಾವುದೇ ರೀತಿಯಾಗಿ ನಡುವೆ ಯಾವುದೇ ಮಕ್ಕಳನ್ನ ಶಾಲೆಗೆ ಬಿಡಸಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಶಿಕ್ಷಣ ಯಾವ ವ್ಯಕ್ತಿನ ಎಷ್ಟು ಎತ್ತರ ಮಟ್ಟಕ್ಕೆ ಬೆಳೆಸ್ತೈತೆ ಅನ್ನೋದು ಉದಾಹರಣೆ ನಾವು ಕೂಡ ಆಗ್ತೀವಿ. ಅದಕ್ಕಾಗಿ ಇಂತಹ ಶಾಲೆಯಲ್ಲಿ ಈ ಒಂದು ರಾಯಬಾಗ್ ತಾಲೂಕಿನ ಒಂದು ಪುಟ್ಟ ಬಿರಡಿ ಗ್ರಾಮವನ್ನು ಗುರುತಿಸಿಕೊಂಡು ಈ ಶಾಲೆಯಲ್ಲಿ ಸುಮಾರು 6 ಲಕ್ಷ ರೂಪಾಯಿ ಅನುದಾನವನ್ನು ಬಳಕೆ ಮಾಡಿಕೊಂಡು ಒಂದು ಉನ್ನತವಾದಂಥ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಲು ಸಹಾಯ ಹಸ್ತವನ್ನು ನೀಡಿದಂಥ ಈ ಒಂದು ಸಂಸ್ಥೆ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೀಲಿ. ಅವೆಲ್ಲರಿಗೂ ಕೂಡ ಸಂಸ್ಥೆ ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೆದು ಸಹಾಯ ಸಹಕಾರ ನಮ್ಮ ಶಾಲೆಗೆ ನೀಡಿದ್ದಕ್ಕಾಗಿ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಈ ಗ್ರಾಮದ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ರೈತ ಬಾಂಧವರ ಪರವಾಗಿ ಮತ್ತೊಮ್ಮೆ ಈ ಫರ್ಟಿಲೈಸರ್ಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಸರ್.
ಮುಂದೆ ಟೇಬಲ್ ಇಟ್ಟಿದ್ದೀವಲ್ಲ, ಟೇಬಲ್ ತುಂಡು
ಮತ್ತೊಂದು ಈ ತಮ್ಮ ಬಿಡುವಿನ ಸಮಯ ಮಾಡಿಕೊಂಡು ಈ ಸುಮಾರು 3 ಗಂಟೆಯಿಂದ ತಾವೆಲ್ಲವೂ ಕೂಡ ಕಾರ್ಯಕ್ರಮವನ್ನು ಅತ್ಯಂತ ಚೆನ್ನಾಗಿ ಆಯೋಜನೆ ಮಾಡಿದ್ರಿ.
ಮ್ಯಾಗ ಐತಲ್ಲ.
ಈ ಒಂದು ಶಾಲೆ ಮುಖ್ಯೋಪಾಧ್ಯಾಯರಿಗೂ ಮತ್ತೊಮ್ಮೆ ವಂದಿಸಿ ನನ್ನ.